ಹತ್ತಿ ಮನೆಯಲ್ಲಿ ಇಟ್ಟುಕೊಂಡ ರೈತರಿಗೆ ಎದುರಾಗುವ ಸಮಸ್ಯೆಗಳು. ಮನೆಯಲ್ಲಿ ಸಣ್ಣ ಸಣ್ಣ ಹುಳುಗಳ ಕಾಟಕ್ಕೆ ಸರಿಯಾಗಿ ನಿದ್ದೆ ಬರದಂತೆ ಮಾಡುತ್ತವೆ. ಚರ್ಮದ ಮೇಲೆ ಸಣ್ಣ ಸಣ್ಣ ದದ್ದುಗಳು, ಬೊಬ್ಬೆಗಳು ಬರಬಹುದು. ಈ ಹುಳುಗಳು ಮನೆಯಲ್ಲಿ ಚಿಕ್ಕ ಮಕ್ಕಳ ಮೇಲೆ ಜಾಸ್ತಿ ಪ್ರಭಾವ ಮೂಡಿಸುತ್ತವೆ. ಸಾಧಾರಣವಾಗಿ ಹತ್ತಿಯನ್ನು ಬಿಡಿಸಿ ತೆಗೆದುಕೊಂಡು ಹೋಗುವ ಸಮಯದಲ್ಲಿ ಈ ಸಣ್ಣ ಸಣ್ಣ ಹುಳುಗಳು ಕೂಡ ಹತ್ತಿಯಲ್ಲೇ ಇರುತ್ತವೆ. ಈ ಸಮಸ್ಯೆಗೆ ಪರಿಹಾರ, ಗೋಡೌನಲ್ಲಿ ಹತ್ತಿ ಇಟ್ಟುಕೊಂಡವರು ಡೆಲ್ಟಾಮೆಥ್ರಿನ್ ಅನ್ನುವ ಮದ್ದನ್ನು ಒಂದು ಎಂ ಎಲ್ ಲೀಟರ್ ನೀರಿನಲ್ಲಿ ಕಲಸಿ ನೀವು ಹತ್ತಿಯನ್ನು ಇಟ್ಟುಕೊಳ್ಳುವುದಕ್ಕಾಗಿ ಉಪಯೋಗಿಸುವ ಬಟ್ಟೆ ಅಥವಾ ಟಾರ್ಪಲಿನ್ ಮೇಲೆ ಸ್ಪ್ರೇ ಮಾಡಬಹುದು. ಮನೆಯಲ್ಲಿ ಹತ್ತಿಯನ್ನು ಇಟ್ಟುಕೊಂಡವರು ಈ ಮದ್ದು ಸಿಂಪಡಿಸುವಾಗ ಮುನ್ನೆಚ್ಚರಿಕೆಗಳು ತೆಗೆದುಕೊಳ್ಳಬೇಕು. ಸಣ್ಣ ಮಕ್ಕಳ ಚರ್ಮದ ಮೇಲೆ ಬೇವಿನ ಎಣ್ಣೆ ಹಚ್ಚಬಹುದು. ಮನೆಯಲ್ಲಿ ಕಸ ಹೊಡೆಯುವ ಪ್ರತಿ ಸಾರಿ ಈ ಹುಳುಗಳನ್ನು ಶೇಖರಿಸಿ ನೀರು ತುಂಬಿದ ಬಕೆಟ್ನಲ್ಲಿ ಹಾಕಬೇಕು. ಈ ರೀತಿ ಹುಳುಗಳ ಕಾಟ ಕಡಿಮೆಯಾಗುತ್ತದೆ. ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.